ಭೀಕರ ರಸ್ತೆ ಅಪಘಾತ, ಸ್ಥಳದಲ್ಲಿಯೇ ಬೈಕ್ ಸವಾರ ಸಾವು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ್. ಹೌದು, ಬಾಗಲಕೋಟ ಜಿಲ್ಲೆಯ ಇಳಕಲ್ದ ಕಡಪಟ್ಟಿ ಫೌರ್ಮ ಹೌಸ್ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೊಲೋರೋ ವಾಹನ ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದು ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟ ದಾರುಣ ಘಟನೆ ರವಿವಾರದಂದು ಸಾಯಂಕಾಲ 5-20 ನಿಮಿಷಕ್ಕೆ ಜರುಗಿದೆ. ಹುನಗುಂದಿರದ ಇಳಕಲ್ ದತ್ತ ಹೊರಟಿದ್ದ ಬೈಕ್ ಸವಾರ ಅಮರಾವತಿ ಗ್ರಾಮದ ದೇವಪ್ಪ ಸಾಬಣ್ಣ ಗೋನಾಳ ವಯಸ್ಸು 37 ಇತನಿಗೆ ಬೈಕ್ಗೆ ಇಳಕಲ್ ಮಾರ್ಗದಿಂದ ಹುನಗುಂದ ಕಡೆಗೆ ಹೊರಟಿದ ಬೋಲೋರೋ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಜಿಗಿದು ಲಾರಿಗೆ ಗುದ್ದಿ ತದನಂತರ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಬೋಲೋರೋ ಚಾಲಕ ವಾಹನವನ್ನು ಸ್ಥಳದಲ್ಲಿಯೇ ಬಿಟ್ಟು ಪರಾರಿಯಾಗಿದ್ದಾನೆ. ಸ್ಥಳಕ್ಕೆ ಸಿಪಿಥೆ ಸುನೀಲ ಸವದಿ, ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಮೃತನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
Form number 29 ಸಹಿ ಕೊಡ್ಬೇಕು.